Poppy flower field, poppy ಒಂಥರ ಹೊಸ ಜಾಗ ತೋರಿಸ್ದಂಗೆ ಆಯ್ತು. ಸೊ ನಾವೀಗ ಆಲ್ಮೋಸ್ಟ್ ಹೊರಡ್ತಾ ಇದೀವಿ ಈಗ ನಮ್ಮ ಔಟಿಂಗ್. ಆಹಾ, ಅಕೀರಾ ಅಕೀರಾ ಹಿಂದ್ಗಡೆ ನೋಡಿ, ಅವರು ಬಲೂನ್ ರೈಡ್ ಮಾಡ್ತಾ ಇದ್ದಾರೆ. ಹಾಟ್ ಏರ್ ಬಲೂನ್ ರೈಡ್ನ ಹೇಗೆ ಹೋಗುತ್ತೆ ಅಂತ ತೋರಿಸ್ತಾ ಇದೀನಿ ನೋಡಿ. ಎಕ್ಸ್ಪೀರಿಯನ್ಸ್ ಅಷ್ಟೇ ಸಾಕಾ?
ಅನ್ಸುತ್ತೆ.
ಸೊ ನಮ್ಮ ಔಟಿಂಗ್ ಹೇಗಿತ್ತು ಇವತ್ತಿಂದು, ಹೇಗನ್ನಿಸ್ತು ನಿಮ್ಗೆ? ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ಒಂದು ಸ್ಪೆಷಲ್ ಡೇ, ಇವತ್ತು ನನ್ನ ಬರ್ಡೇ. ಸೊ ನಾವು ಇವತ್ತೊಂದು ಫ್ಲವರ್ ಫೀಲ್ಡ್ಗೆ ಬಂದಿದ್ದೀವಿ, ಬರ್ಡೇ ಸೆಲೆಬ್ರೇಟ್ ಮಾಡೋಣ ಒಳ್ಳೆ beautiful ಆಗಿರೋ ಪ್ಲೇಸಲ್ಲಿ ಅಂತ.
ಇವಾಗ ನಾವು ಕಾರ್ನ ಪಾರ್ಕ್ ಮಾಡಿ ಫೀಲ್ಡಿಗೆ ಹೋಗ್ತಾ ಇದ್ದೀವಿ, ಫ್ಲವರ್ ಫೀಲ್ಡ್ಗೆ. ಸೊ ಈ ರೋಡ್ನ ಅಬ್ಸರ್ವ್ ಮಾಡಿ ನೀವು, ಗ್ರಾವೆಲ್ ರೋಡ್ನ ಮಾಡಿದ್ದಾರೆ ಇವರು. ಗ್ರಾವೆಲ್ ಚಿಕ್ಕ ಚಿಕ್ಕ ಸ್ಟೋನ್ಸ್ನ ಹಾಕಿ ರೋಡ್ನ ಮಾಡಿದ್ದಾರೆ. ಇದೇನಕ್ಕೆ ಈ ಥರ ಮಾಡಿದ್ದಾರೆ, ಪೇವ್ಡ್ ರೋಡ್ ಏನಕ್ಕಿಲ್ಲ ಇಲ್ಲಿ ಅಂತಂದರೆ, ಇಲ್ಲಿ ಅದರ ನೆಸೆಸಿಟಿ ಇಲ್ವಲ್ಲ, ಇಲ್ಲಿ ಓಡಾಡೋ ಅಂಥ ಫಾರ್ಮ್ ವೆಹಿಕಲ್ಸ್ಗಳಿಗೆ ಇದೇ ಈಸಿ, ಹಾಗೆ ಮೇಂಟೈನ್ ಮಾಡೋದು ಕೂಡ ಈಸಿ ಆಗಿಬಿಡುತ್ತೆ ಈ ಥರ ರೋಡ್ಗಳಿದ್ರೆ. ಅದು ಅಲ್ಲದೆ ಇದು ಕಾಸ್ಟ್ ಎಫಿಷಿಯೆಂಟು, ಅದಕ್ಕಿಂತ ಪೇವ್ಡ್ ರೋಡ್ಗಳಿಗಿಂತ ಕಡಿಮೆ ಖರ್ಚಲ್ಲಿ ಇದನ್ನು ಮಾಡ್ಕೋಬೋದು. ಹಾಗಾಗಿ ಅಗ್ರಿಕಲ್ಚರ್ ಫೀಲ್ಡಲ್ಲಿ ಪೇವ್ಡ್ ರೋಡ್ ನೆಸೆಸಿಟಿ ಇಲ್ಲದೆ ಇರೋದ್ರಿಂದ ಈ ಥರ ರೋಡ್ನ ಮಾಡ್ಕೊಂಡಿರ್ತಾರೆ.
ಹಿಂಗೆ ಹೋಗೋಣ ಇನ್ ಬಿಟ್ವೀನ್. ಬರೋ ಅರಿ ಚಿನ್ನು ಮುಂದೆ ಓಕೆ ಮುಂದೆ.
ಇವಾಗ ಎಂಟರ್ ಆಗ್ತಾ ಇದ್ದಂಗೆ ಕಾಣಿಸ್ತಾ ಇರೋದು ಇದು ಪಾಪಿ ಫೀಲ್ಡು. ಪಾಪಿ ಫ್ಲವರ್ಸ್ನ ಇಲ್ಲಿ ಹಾಕಿದ್ದಾರೆ. ಎಲ್ಲ ಸೀಡ್ಸ್ಗಳನ್ನ ಹಾಗೆ ಕೈಯಲ್ಲಿ ಬಿತ್ತಿದ್ದಾರೆ. ಅದರಿಂದ ಈ ಥರ ರ್ಯಾಂಡಮ್ ಆಗಿ ಎಲ್ಲ ಕಡೆನೂ ಇದು ಫೀಲ್ಡಲ್ಲಿ ಬೆಳ್ಕೊಂಡಿದೆ. ಸೊ ತುಂಬ beautiful ಆಗಿ ಕಾಣಿಸ್ತಾ ಇದೆ. ಎಲ್ಲ ಪಿಂಕು, ರೆಡ್ ಹಾಗೆ ಆರೆಂಜ್ ಎಲ್ಲ ಲೈಟ್ beautiful vibrant ಶೇಡ್ಸ್ಗಳಿದ್ದಾವೆ. ಸೊ ಇದ್ರ ಮಧ್ಯೆ ಮಧ್ಯೆ ಇಲ್ಲಿ ಪಾತ್ ಬಿಟ್ಟಿದ್ದಾರೆ, ನಾವು ಓಡಾಡಿಕೊಂಡು ಅದ್ರ ಮಧ್ಯೆ ನಡ್ಕೊಂಡು ಹೋಗ್ಬೋದು. ಸೊ ಸಣ್ಣ ಸಣ್ಣ ದಾರಿಗಳನ್ನ ಬಿಟ್ಟಿದ್ದಾರೆ ಮಧ್ಯ. ಇದು ಫುಲ್ ಈ ಫೀಲ್ಡ್ ಬಂದು ಫೋರ್ ಏಕರ್ಸ್ ಆಫ್ ಲ್ಯಾಂಡ್ ಇದು. ಸೊ ಇದರಲ್ಲಿ ಅವರು ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸ್ ಆಫ್ ಫ್ಲವರ್ಸ್ನ ಬೆಳೆದಿದ್ದಾರೆ. ಇಲ್ಲಿ four to five different types of ಫ್ಲವರ್ಸ್ನ ಅವರು ಗ್ರೋ ಮಾಡಿದ್ದಾರೆ. ಪಾಪಿ, ಲಾರ್ಕ್ಸ್ಪರ್, ಡೇಸಿ, ಹಾಗೆ ಸನ್ಫ್ಲವರ್ ಕೂಡ. ಇದು ನೆಕ್ಸ್ಟ್ ಮಂತು ಸನ್ಫ್ಲವರ್ ಕೂಡ ಬ್ಲೂಮ್ ಆಗುತ್ತೆ ಇಲ್ಲಿ. ಸೊ ನಾವೀಗ ಪಾಪಿ ಫೀಲ್ಡಿಂದ ಮುಂದೆ ಹೋಗ್ತಾ ಇದ್ದೀವಿ ನೆಕ್ಸ್ಟ್ ಫ್ಲವರ್ನ ನೋಡೋದಕ್ಕೆ ಅಂತ. ಇಲ್ಲಿ ಹೋಗೋದಕ್ಕೆ ಒಂದು ಪಾತ್ನ ಬಿಟ್ಟಿದ್ದಾರೆ ಈ ಥರ ಮಧ್ಯ. ಸೊ ಅದ್ರ ಮಧ್ಯೆ ವಾಕ್ ಮಾಡೋಕ್ಕೆ ತುಂಬ ಚೆನ್ನಾಗಿ ಅನ್ಸುತ್ತೆ. ಆ ಕಡೆ ಈ ಕಡೆ ಎರಡೂ ಕಡೆ ಫ್ಲವರ್ಸ್ ಇದೆ. ಇಲ್ಲಿ ನೋಡಿ ಎಷ್ಟು ದೊಡ್ಡದಾಗಿದೆ ಪಾಪಿ ಫೀಲ್ಡ್, beautiful ಆಗಿ ಕಾಣಿಸ್ತಾ ಇದೆ ನೋಡೋದಕ್ಕೆ. ಸೊ ಈ ರೋಡ್ ಅಷ್ಟು ಕಂಫರ್ಟೇಬಲ್ ಇಲ್ಲ ಮಗುನ ಕೂರಿಸ್ಕೊಂಡು ಹೋಗೋದಕ್ಕೆ ಸ್ಟ್ರೋಲರಲ್ಲಿ, ಹಾಗಾಗಿ ಎತ್ಕೊಂಡೇ ಹೋಗ್ತಾ ಇದೀವಿ.
ಇವತ್ತು ವೆದರ್ ಬೇರೆ ಇಲ್ಲಿ ಪ್ಲೆಸೆಂಟ್ ಆಗಿದೆ, ಅದಕ್ಕೆ ನಮಗೆ ಚೆನ್ನಾಗಿ ಅನಿಸ್ತಾ ಇದೆ ವಾಕ್ ಮಾಡೋದಕ್ಕೆ. ಇಲ್ಲ ಬಿಸಿಲು ಜಾಸ್ತಿ ಇತ್ತಂದರೆ ವಾಕ್ ಮಾಡೋದು ಮಕ್ಕಳು ಕರ್ಕೊಂಡು ಸ್ವಲ್ಪ ಕಷ್ಟ ಆಗಿರೋದು ನಮಗೆ. ತುಂಬ ಚೆನ್ನಾಗಿ ಅನಿಸ್ತಾ ಇದೆ, ಪ್ಲೆಸೆಂಟ್ ಆಗಿದೆ ವೆದರ್.
ಇಲ್ಲಿ ಜನಗಳು ಹೇಗೆ ಗೊತ್ತಾ, ಇಲ್ಲಿ ಮಕ್ಕಳು ಹಾಗೆ ಅವರನ್ನ ಇವರು ನೇಚರ್ ಜೊತೆ ಕನೆಕ್ಟ್ ಮಾಡಿ ಇಟ್ಕೊಳ್ಳೋದಕ್ಕೆ ಇಷ್ಟಪಡ್ತಾರೆ. ಹಾಗಾಗಿ ಮಕ್ಕಳನ್ನ ವೀಕೆಂಡು ಈ ಥರ ಇವೆಂಟ್ಸ್ಗಳಿಗೆ ಇಲ್ಲ ಪಾರ್ಕ್ಗಳಿಗೂ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ವಿದಿನ್ ಅ ಮೈಲ್ ನಿಮಗೆ ಐದಾರು ಪಾರ್ಕ್ಗಳಂತೂ ಮಿನಿಮಮ್ ಸಿಕ್ಕೇ ಸಿಕ್ಕುತ್ತೆ. ಸೊ ಅಷ್ಟೊಂದು ಪಾರ್ಕ್ಗಳಿದಾವೆ. ಹಾಗೆ ಇವತ್ತು ನೋಡಿ ತುಂಬ ಮಕ್ಕಳನ್ನ ಇಲ್ಲಿ ಕರ್ಕೊಂಡ್ ಬಂದಿದ್ದಾರೆ ವೀಕೆಂಡ್ಗೆ. ಇದರಿಂದ ಮಕ್ಕಳು ಕನೆಕ್ಟ್ ಆಗೋದು ತುಂಬ ಈಸಿ ಆಗುತ್ತೆ. ಇದು ನೆಕ್ಸ್ಟ್ ಫ್ಲವರ್ ಪ್ಯಾಚ್ ಹತ್ರ ಬಂದ್ವಿ ನಾವು. ಇದು ಪಾಪಿ ಫ್ಲವರ್ಸೇ, ಆದರೆ ಆರೆಂಜ್ ಶೇಡಲ್ಲಿದೆ. ಇಲ್ಲಿ ಹಾಟ್ ಏರ್ ಬಲೂನ್ ರೈಡ್ ಕೂಡ ಇದೆ. ಸೊ ಅದಕ್ಕೆ ಟಿಕೆಟ್ಸ್ ಏನೂ ಇಲ್ಲ, ಯಾರು ಫಸ್ಟ್ ಬರ್ತಾರೋ ಅವರಿಗೆ ಚಾನ್ಸ್ ಸಿಗುತ್ತೆ. ಸೊ ಆಲ್ರೆಡಿ ಲೈನ್ ಬೇರೆ ಶುರು ಆಗಿದೆ, ಮತ್ತು ಬಲೂನ್ನ ಇನ್ಫ್ಲ್ಯಾಟು ಮಾಡ್ತಾ ಇದ್ದಾರೆ ಹಿಂದಗಡೆ. ಸೊ ನಾವು ಯಾರಾದರೂ ಒಬ್ಬರು ಇಲ್ಲಿ ಲೈನಲ್ಲಿ ನಿಂತ್ಕೋತೀವಿ, ಇನ್ನೊಬ್ಬರು ನೆಕ್ಸ್ಟ್ ಫ್ಲವರ್ ಪ್ಯಾಚ್ನ ನೋಡೋದಕ್ಕೆ ಹೋಗೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀವಿ. ಸೊ ಈ ಪಾಪಿ ಫ್ಲವರ್ ಫೀಲ್ಡ್ ಅಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಅದು ನೋಡೋದಕ್ಕೆ. ಫುಲ್ಲು ಆರೆಂಜ್ ಶೇಡಲ್ಲಿದೆ ನೋಡಿ.
ಇಲ್ಲಿ ಇವಾಗ ಬಲೂನ್ನ ಇನ್ಫ್ಲಾಟ್ ಮಾಡ್ತಾ ಇದ್ದಾರೆ ಇವರು, ಎಲ್ಲರೂ ಲೈನಲ್ಲಿ ನಿಂತ್ಕೊಂಡಿದ್ದಾರೆ ಅದಕ್ಕೋಸ್ಕರನೇ. ಸೊ ಇದು ಆಲ್ಮೋಸ್ಟ್ ಒಂದು ಹಾಫ್ ಆನ್ ಅವರ್ ತಗೋಬೋದು ಅಂತ ಅನ್ಕೋತಾ ಇದೀವಿ. ಅಷ್ಟರೊಳಗಡೆ ನಾವು ಮುಂದ್ಗಡೆ ಫ್ಲವರ್ ಫೀಲ್ಡ್ನ ನೋಡೋದಕ್ಕಂತ ಹೋಗ್ತಾ ಇದೀವಿ. ಇಲ್ಲಿ ನೋಡಿ ಈ ಥರ ರೋಲ್ ಮಾಡಿರ್ತಾರಲ್ಲ ಹೇನ ಹುಲ್ಲನ್ನೆಲ್ಲ, ಇದನ್ನ ಹೇ ಬೇಲಿಂಗ್ ಅಂತಾರೆ. ಇಲ್ಲಿ ತುಂಬ ಕಾಣಿಸುತ್ತೆ ಎಲ್ಲ ಕಡೆ ಫಾರ್ಮಲ್ಲೂ ಈ ಥರ ರೋಲ್ ಮಾಡಿ ಅಲ್ಲೇ ಬಿಟ್ಟಿರ್ತಾರೆ. ಇದು ಇನ್ನ ಹುಲ್ಲು ಡ್ರೈ ಆಗಿಲ್ಲ ಅಂತಂದರೆ ಮಾಯ್ಶ್ಚರ್ ಕಂಟೆಂಟ್ ಎಲ್ಲ ಹೋಗಿ ಡ್ರೈ ಆಗಲಿ ಹುಲ್ಲು ಅಂತ ಹಾಗೆ ರೋಲ್ ಮಾಡಿರ್ತಾರೆ. ಇದನ್ನು ದನಕರುಗಳಿಗೆ ಫೀಡ್ ಮಾಡೋದಕ್ಕೆ ಅವ್ರು ಯೂಸ್ ಮಾಡ್ಕೋತಾರೆ. ನಾನು ಅರಿನ್ ಶಾರ್ಟ್ಕಟ್ ತೊಗೊಂಡು ನೆಕ್ಸ್ಟ್ ಫ್ಲವರ್ ಫೀಲ್ಡ್ಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಇದೇ ಇದೇ ಥರ ಇದೇ ಆರೆಂಜ್ ಕಲರ್ ಪಾಪಿ ಫ್ಲವರ್ಸ್ ಇದೆ, ಹಾಗೆ ಲಾರ್ಕ್ ಸ್ಪರ್ ಇದೆ, ಮತ್ತು ಸ್ಮಾಲ್ ಸ್ಮಾಲ್ ಡೈಸೀಸ್ ಇದೆ ನೆಕ್ಸ್ಟ್ ಪ್ಯಾಚಲ್ಲಿ.
ಇಲ್ಲಿ ಫ್ಲವರ್ಸ್ನ ನಾವು ಬೇಕಂದ್ರೆ ತಗೊಂಡು ಹೋಗ್ಬೋದು, ಕೈಲೇ ಕಿತ್ಕೊಂಡು.
ಲಾಸ್ಟ್ ಟೈಮು ನಾವು ಟ್ಯೂಲಿಪ್ ಗಾರ್ಡನಲ್ಲಿ ಟ್ಯೂಲಿಪ್ ಪಿಕ್ ಮಾಡ್ಕೊಂಬಂದ್ವಲ್ಲ, ಅದೇ ಥರ ಇಲ್ಲಿ ಒಂದು ಡಝನ್ ಒನ್ ಡಝನ್ ಫ್ಲವರ್ಸಿಗೆ ನಾವು ಜಸ್ಟ್ ಒನ್ ಡಾಲರ್ ಪೇ ಮಾಡಬೇಕು ಅಷ್ಟೇ. ಅಷ್ಟು ಪೇ ಮಾಡಿದ್ರೆ ನಾವು ಯಾವ ಫ್ಲವರ್ಸ್ನಾದರೂ ತೊಗೊಂಡೋಗ್ಬೋದು, ಒನ್ ಒನ್ ಡಝನ್ ತೊಗೊಂಡೋಗ್ಬೋದು. ಸೊ ಇವೆಲ್ಲ ನೋಡಿ ಇನ್ ಬಿಟ್ವೀನ್ ಲಾರ್ಕ್ ಸ್ಪರ್ನು ಇದರ ಇನ್ ಬಿಟ್ವೀನ್ ಹಾಕಿದ್ದಾರೆ. ಇವೆಲ್ಲ ಮಿಕ್ಸ್ಡ್ ಸೀಡ್ನ ಸೋ ಮಾಡ್ದಂಗಿದೆ. ಇಲ್ಲಿ ಪಾಪಿ ಫ್ಲವರ್ಸ್ನು ಪ್ಲ್ಯಾಂಟ್ಸ್ಗಳನ್ನು ತುಂಬ ಬಿಗ್ ಬಿಗ್ಗಾಗಿ ಟಾಲ್ ಟಾಲ್ ಆಗಿದೆ. ಇಲ್ಲಿ ನೋಡಿ ಎಲ್ಲ ಮಿಕ್ಸ್ಡ್ ಸೀಡ್ನ ಹಾಕ್ಬಿಟ್ಟಿದ್ದಾರೆ. ಸೊ ಇದು ಹಾಗಾಗಿ ಎಲ್ಲ ಮಿಕ್ಸ್ಡ್ ಫ್ಲವರ್ಸ್ ಕಾಣಿಸ್ತಾ ಇದೆ. ಲಾರ್ಕ್ಸ್ಪರು ಇನ್ ಬಿಟ್ವೀನ್ ಇದೆ. ಇದು ಈ ಪ್ಯಾಚ್ ಬಂದು ಇಲ್ಲಿ ಲಾರ್ಕ್ಸ್ಪರು ಮಿಕ್ಸ್ ಆಗಿದೆ. ಇದೆಲ್ಲ daisy, small small daisy flowers ಇದು. ಇದೆಲ್ಲ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡೋದಕ್ಕೆ. ಹತ್ತತ್ರ ನೋಡಿದ್ರೆ ನಾವು ತೋರಿಸ್ತೀನಿ ನೋಡಿ, ಝೂಮ್ ಮಾಡಿ beautiful ಆಗಿ ಕಾಣಿಸುತ್ತೆ ಇದು ನೋಡೋದಕ್ಕೆ.
ದೂರದಿಂದ ನೋಡಿದ್ರೆ ಈ ಥರ ಕಾಣಿಸ್ತಾ ಇದೆ ಫೀಲ್ಡ್. ಈ ಕಡೆ ನೋಡಿದ್ರೆ ಬಲೂನ್ ರೈಡ್ ಆಗ್ತಾ ಇದೆ. ಸೊ ನಾವು ಒಂದು ಶಾರ್ಟ್ಕಟ್ ತಗೊಂಡು ಬೇಗ ಬರೋಣ ಅಂತ ಈ ಕಡೆಯಿಂದ ಬರ್ತಾ ಇದ್ದೀವಿ. ಈ ಬಲೂನ್ ನೋಡಿ ಜಾಸ್ತಿ ಏನು ಮೇಲಕ್ಕೆ ಹೋಗ್ತಾ ಇಲ್ಲ, ಇದು ಒಂದು ಟ್ವೆಂಟಿ ಫೀಟ್ ಮೇಲಕ್ಕೆ ಹೋಗ್ತಾ ಇದೆಯೇನೋ. ಅದನ್ನು ಯಾವ ಥರ ಆಪ್ರೇಟ್ ಮಾಡ್ತಾರೆ ಅಂತ ತೋರ್ಸೋಕ್ಕೆ ಅಂತ ನಾನು ಈ ಕಡೆ ಬಂದಿದ್ದೀನಿ. ಇಲ್ಲಿ ನೋಡಿ ಒಂದು ಫ್ಲೇಮ್ ಕಾಣಿಸ್ತಾ ಇದೆ ನಿಮಗೆ. ಆ ಫ್ಲೇಮಿಂದ ಏನು ಮಾಡ್ತಾ ಇದ್ದಾರೆ ಗೊತ್ತಾ, ಆ ಬಲೂನ್ ಒಳಗಡೆ ಇರೋಂಥ ಏರ್ನ ಅವರು ಹೀಟ್ ಮಾಡ್ತಾರೆ. ಈಗ ಹೀಟ್ ಮಾಡೋದ್ರಿಂದ ಆ ಡೆನ್ಸಿಟಿ ಏನಾಗುತ್ತೆ ಅಂತಂದರೆ, ಹಾಟ್ ಏರಿನ ಡೆನ್ಸಿಟಿ ಕೋಲ್ಡ್ ಏರಿಗಿಂತನೂ ಕಡಿಮೆ ಇರೋದ್ರಿಂದ ಬಲೂನು ಮೇಲಕ್ಕೆ ಹಾರುತ್ತೆ. ಸೊ ಇದೇ ಪ್ರಿನ್ಸಿಪಲಲ್ಲಿ ಇದು ವರ್ಕ್ ಆಗೋದು. ಸೊ ಇದನ್ನೇನು ಮಾಡಿದ್ದಾರೆ, ಮೂರು ಕಾರ್ಗಳಿಗೆ ಈ ಥರ ಹಗ್ಗಗಳನ್ನ ಕಟ್ಟಿದ್ದಾರೆ. ಈ ಬಲೂನ್ನ ಕೆಳಗಡೆ ಇಳಿಸ್ಬೇಕು ಅಂತಂದಾಗ ಕಾರ್ನ ರಿವರ್ಸ್ ಕರ್ಕ್ ತೊಗೊಂಡು ಹೋಗ್ತಾ ಇದ್ದಾರೆ. ಆವಾಗ ಅದು ಕೆಳಗಡೆ ಬರ್ತಾ ಇದೆ. ಫ್ಲೇಮ್ನ ನೋಡಿ ನೀವು ಇವಾಗ ಕ್ಲೋಸಾಗಿ ನೋಡ್ಬೋದು.
ಸಾಕಾ ನೋಡಿದ್ದು?
ಏನು
ತುಂಬ ದೊಡ್ಡ ಲೈನ್ ಇದೆ, ಇಷ್ಟೊಂದು ಜನ. ಸೊ ಡ್ಯಾಡಿ ಎಲ್ಲಿದ್ದಾರೆ? ಸೊ ಇಷ್ಟೊಂದು ಜನ ಇದ್ದಾರೆ.
ಓಕೆ ಬಾ ಹೋಗೋಣ.
ಸೊ ಹಾಟ್ ಏರ್ ಬಲೂನ್ ರೈಡ್ಗೆ ತುಂಬ ಜನ ನಿಂತ್ಕೊಂಡಿದ್ದಾರೆ. ಸೊ ಅದು ನಾವು ಬೇಡ ಅಂತ ನಾವಿವಾಗ ಲೈನಲ್ಲಿ ನಿಂತ್ಕೊಳ್ಳೋಕ್ಕಾಗಲ್ಲ ಮಕ್ಳು ಕರ್ಕೊಂಡು ಅಂತ ಹೇಳಿ ಇಲ್ಲಿಂದ ಹೋಗಿ ಇಲ್ಲಿಂದ ನಾವು ಮುಂದೆ ಹೋಗ್ತಾ ಇದ್ದೀವಿ.
ಇಲ್ಲಿ ನೋಡಿ ಟ್ರ್ಯಾಕ್ಟರಲ್ಲಿ ಜನರನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಬಟ್ ಇದಕ್ಕೂ ಕೂಡ ಲೈನ್ ಇತ್ತು, ಹಾಗಾಗಿ ನಾವು ಇದನ್ನು ಕಾಯದ್ರ ಕಾಯ್ತಾ ನಿಂತರೆ ಟೈಮ್ ವೇಸ್ಟ್ ಆಗುತ್ತೆ ಅಂತ ಇದಕ್ಕೆ ಕಾಯ್ ಕಾದು ನಿಂತಿಲ್ಲ, ನಾವು ಹಾಗೆ ಹೋಗಿ ಬಂದ್ವಿ. ಸೊ ಇವಾಗ ಇಲ್ಲಿ ಏನಾದರೂ ರಿಫ್ರೆಶ್ಮೆಂಟು, ಇಲ್ಲೆಲ್ಲ ಟ್ರಕ್ ಇದೆ, ಫುಡ್ ಟ್ರಕ್ ಇದೆ. ಸೊ ಫುಡ್ ಕೂಡ ತೊಗೊಬೋದು. ಹಾಗೆಯೇ ಇಲ್ಲಿ ಐಸ್ ಕ್ರೀಮ್ ತೊಗೊಳ್ಳೋಣ ಅಂತ ನಾವು ತೊಗೋತಾ ಇದೀವಿ, ಯಾಕಂದರೆ ನಾವು ರೆಸ್ಟೋರೆಂಟಿಗೆ ಹೋಗ್ತಾ ಇದೀವಲ್ಲ ಹಾಗಾಗಿ.
ಯಾವ ಫ್ಲೇವರ್ ಅದು? ಯಾವ ಫ್ಲೇವರ್ ಅದು?
Cotton candy.
Cotton candy. ಓ, ಕಲರ್ಫುಲ್ ಇದೆ.
ಇವಾಗ ನಾವು ಲಾಸ್ಟ್ ಎಂಟ್ರೆನ್ಸ್ ಹತ್ರ ಬಂದ್ವಿ. ಇಲ್ಲಿ ಸೈಡಲ್ಲಿ ಇನ್ನೊಂದು ಫ್ಲವರ್ ಪ್ಯಾಚ್ ಇತ್ತು, ನಾವು ಆವಾಗ ಕವರ್ ಮಾಡಿರಲಿಲ್ಲ. ಸೊ ಇದು ಈ ಥರ ಇದೆ. ಇದರ ಹೆಸರು ನನಗೆ ಗೊತ್ತಿಲ್ಲ, ಬಟ್ ನೋಡೋಕ್ಕಂತೂ ತುಂಬಾ ಚೆನ್ನಾಗಿದೆ. ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಇದೆ ನೋಡಿ, ಭಾಳ ಚೆನ್ನಾಗಿದೆ ನೋಡೋದಕ್ಕೆ. ಇಲ್ಲಿ ಪಿಕ್ಚರ್ಸು ತುಂಬ ಚೆನ್ನಾಗೇ ಬರ್ತಾ ಇದೆ.
ತೆಗಿತೆ ನಾನು ಪಿಕ್ಚರ್ ಅದೆಲ್ಲ ಆಲ್ರೆಡಿ.
ಸೊ ನಮ್ಮ ಔಟಿಂಗ್ ಹೀಗಿತ್ತು ಇವತ್ತಿಂದು. ಹೇಗನ್ನಿಸ್ತು ನಿಮಗೆ? ಹೇಗನ್ನಿಸ್ತು ಪುಟ್ಟ ನಿಮಗೆ?
ಚೆನ್ನಾಗಿ.
ಸೂಪರ್. ಸೊ ಇವಾಗ ನಾವು ರೆಸ್ಟೋರೆಂಟ್
ಹೋಗ್ತಾ ಇದೀವಿ, ಬನ್ನಿ ಹೋಗೋಣ.
ಸೊ ಇವಾಗ ನಾವು ರೆಸ್ಟೋರೆಂಟಿಗೆ ಬಂದ್ವಿ. ಇಲ್ಲಿ ಫುಡ್ ತಿಂದು ನಾವು ಮನೆಗೆ ಹೊರಡಬೇಕು. ಬನ್ನಿ ಒಳಗಡೆ ಹೋಗೋಣ.
ಫ್ಲವರ್ ಫೀಲ್ಡಿನ ಹತ್ರದಲ್ಲೇ ಒಂದು ಇಂಡಿಯನ್ ರೆಸ್ಟೋರೆಂಟ್ ಇದೆ. ಸೊ ಅಲ್ಲಿಗೆ ಬಂದಿದ್ದೀವಿ ನಾವಿವಾಗ. ಸೊ ನಾವು ಇವಾಗ ಊಟ ಮಾಡಿ ರೆಸ್ಟೋರೆಂಟಿಂದ ಹೊರಡ್ತಾ ಇದ್ದೀವಿ. ಹೀಗಿತ್ತು ನನ್ನ ಬರ್ಡೇ ಸೆಲೆಬ್ರೇಷನ್. ಸೊ ನಿಮಗೆ ಈ ವ್ಲಾಗ್ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನೆಕ್ಸ್ಟ್ ಇನ್ನೊಂದು beautiful ವ್ಲಾಗ್ ಜೊತೆ ನಿಮ್ಮನ್ನು ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿ ತನಕ ಹ್ಯಾಪಿಯಾಗಿರಿ. Thank you so much for watching.